Athani ಪಟ್ಟಣದಲ್ಲಿ 8 ವರ್ಷಗಳಿಂದ Sana Coaching Class ನಡೆಸಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿ ಮಹತ್ತರ ಸಾಧನೆ ಮಾಡಿದ ಸಂಸ್ಥೆ ಇನ್ನೊಂದು ಹೆಜ್ಜೆ ಮುಂದೆ ಬಂದು PU college ಕಟ್ಟಡದ ಅಡಿಗಲ್ಲು ಸಮಾರಂಭಕ್ಕೆ ಮುಂದಾಗಿದೆ ಎಂದು ಕೋಚಿಂಗ್ ಸೆಂಟರ್ ಮುಖ್ಯಸ್ಥರಾದ ಖಲೀಲ್ ಭಗವಾನ್ ಹೇಳಿದರು. ಅಥಣಿಯ ತಮ್ಮ ಸಂಸ್ಥೆಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ಕಲಿತ ವಿದ್ಯಾರ್ಥಿಗಳು ಈ ವರ್ಷ 3 ವಿದ್ಯಾರ್ಥಿಗಳು MBBS seat ಪಡೆದುಕೊಂಡಿದ್ದು ಸಂತಸ ತಂದಿದೆ. ಮುಂದಿನ ವರ್ಷ 7 ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ಆಯ್ಕೆಯಾಗುವ ಭರವಸೆ ಇದೆ. ಇದೇ 12ರಂದು ನೂತನ ಕಾಲೇಜು ಕಟ್ಟಡದ ಅಡಿಗಲ್ಲು ಸಮಾರಂಭಕ್ಕೆ ಮಾಜಿ ಡಿಸಿಎಂ ಹಾಲಿ ಶಾಸಕ ಲಕ್ಷ್ಮಣ್ ಸವದಿ, ಶಾಹೀನ್ ಎಜುಕೇಷನ್ ಟ್ರಸ್ಟ್ ಸಂಸ್ಥಾಪಕ ಡಾಕ್ಟರ್ ಅಬ್ದುಲ್ ಖಾದಿರ್, ಕಾಗವಾಡ ಶಾಸಕ ರಾಜು ಕಾಗೆ ಆಗಮಿಸಲಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ Sana Coaching Center ಮುಖ್ಯಸ್ಥರಾದ ಖಲೀಲ್ ಭಗವಾನ್, ಪ್ರಕಾಶ್ ಲಡಗಿ, ಅಬ್ದುಲ್ ಅಜೀಜ್ ಮುಲ್ಲಾ, ಖಾಲಿದ್ ಭಗವಾನ್, ಸ್ಫೂರ್ತಿ ಹಲಸಂಗಿ, ಸುಧಾಕರ್ ತೆಳಗಡೆ, ಅಮೀನ್ ಮುಕ್ಕೇರಿ, ದಾದಾಪೀರ್ ಜಮಾದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾವು ಏನು Sana Coaching Classes ಇದ್ದೀವಿ, ಅದನ್ನು ಈಗ Sana PU ಕಾಲೇಜನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಹೊಂಟಿದ್ದೀವಿ. ಆ ಪರಿವರ್ತನೆಯ ಫಸ್ಟ್ ಪ್ರೋಗ್ರಾಮ್ ಅಡಿಗಲ್ಲು ಸಮಾರಂಭವನ್ನು ಇಟ್ಟುಕೊಂಡು, ಈ ಅಡಿಗಲ್ಲು ಸಮಾರಂಭಕ್ಕೆ ಅಧ್ಯಕ್ಷರನ್ನಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಲಕ್ಷ್ಮಣ್ ಸವದಿಯವರು, ಎಕ್ಸ್ DCM ಸಾಹೇಬರು ಹಾಗೂ ಜನಪ್ರಿಯ ಶಾಸಕರು ಅಥಣಿ ಅವರನ್ನು ಅಧ್ಯಕ್ಷತೆಯನ್ನು ಕೊಟ್ಟು 2 ಜನಗಳನ್ನು ಮುಖ್ಯ ಅತಿಥಿಗಳನ್ನಾಗಿ ಕರೆ ಮಾಡಿದ್ದೀವಿ. ಒಂದು Doctor Abdul Kadir sir, Shaheen Education Institute Bidar ಇದರ ಸಂಸ್ಥಾಪಕರು. ಅವರು ಕಾಲೇಜಿಂದ ಪ್ರತಿ ವರ್ಷ 500 MBBS ಸೀಟ್ಗಳನ್ನು ಕೊಡ್ತಾ ಇದ್ದಾರೆ. ಎರಡನೇದು ಮುಖ್ಯ ಅತಿಥಿಯನ್ನಾಗಿ ನಾವು ಕರೆ ಮಾಡಿದ್ದು ಭರಮಗೌಡ್ ಕಾಗೆ. ನಮ್ಮೆಲ್ಲರಿಗೆ ಭರಮಗೌಡ್ ಕಾಗೆ ಅನ್ನೋಕ್ಕಿಂತ ರಾಜು ಕಾಗೆ ಅಂತ ಜನಪ್ರಿಯರಾಗಿದ್ದಾರೆ, ಕಾಗವಾಡಿನ ಜನಪ್ರಿಯ ಶಾಸಕರು. ಹಾಗೆ ಅತಿಥಿಗಳನ್ನಾಗಿ ನಾವು ಮಾನಿ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿಯವರು, ಮೋಟ್ಗೆ ಮಠ ಅಥಣಿ, ಮುಫ್ತಿ ಹಬೀಬುಲ್ಲಾ ಕಾಸ್ಮಿ, ಮೌಲಾನಾ ಅಬ್ಬಾಸ್ ಹಾಗೂ ಮಾನಿ ಶ್ರೀ ಗುರುಲಿಂಗ ಸ್ವಾಮೀಜಿ ಅಡಿಗೆ ಮಠ ಅಕ್ಕಿಮಠ ಅಡಿಗಿ ಅಂಗಡಿ, Shri Shahjahan Dongargaon ex MLA Athani, Shri Idris Naikwadi, Maharashtra state president minority cell Rashtrawadi Congress, Shri Shripad D Jalade DYSP Athani, Shri Arshad Hussain Gadyal, Shri Gajanan Mangsuli, SK Butale, Yusuf Yunus Mulla, Raosab Aivale ಹಾಗೂ LN Banajwad sir ಇವರಿಗೆ ಕರೆ ಮಾಡಿ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ನಾವು ಈ ಪತ್ರಿಕಾಗೋಷ್ಠಿ.